Hello, welcome back to Priya cooking YouTube channel. ಇವತ್ತಿನ ರೆಸಿಪಿ ಏನು ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ. ಇವತ್ತು ನಾನು ಸ್ಪೆಷಲಾಗಿ ಉತ್ತರ ಕರ್ನಾಟಕದ ದಪಾಟಿ ಮಾಡ್ಕೋತಾ ಇದ್ದೀನಿ. ಯಾವ ಥರ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿ. ಈಗ ನಾನು ಇಲ್ಲಿ ಜೋಳನ ಕುಟ್ಟಿದ್ದು ತೊಗೊಂಡಿದ್ದು, ಅದು ನಿಮಗೆ ವಿಡಿಯೋ ತೋರಿಸ್ಲಿಕ್ಕಾಗಿಲ್ಲ. ಹಾಗೆ ಅದನ್ನು ನಾನು ಗಿರಣಿಗೆ ಹೋಗಿ ಹಿಟ್ಟು ಮಾಡಿಸ್ಕೊಂಡು ಬಂದಿದ್ದೀನಿ. ಜೋಳನ ಕುಟ್ಟಿಬಿಟ್ಟು ಮಾಡ್ತಾರಲ್ಲ ಆ ಥರ ಮ್ಯಾಗಿನ ಸಿಪ್ಪೆ ಹೋಗೋರು ಕುಟ್ಟಿ ಅದಕ್ಕೆ ಸ್ವಲ್ಪ ಮೆಂತೆ, ಹವೇಜ, ಗೋಧಿ, ಒಂದು ಸ್ವಲ್ಪ ಅಕ್ಕಿ ಹಾಕಿ ಕುಟ್ಕೊಂಡು ಗಿರಣಿ ಒಳಗೆ ಹಿಟ್ಟು ಹಾಕ್ಸ್ಕೊಂಡು ಬಂದಿದ್ದು ಹಿಟ್ಟಿದೆ. ಇವಾಗ ನಾನು ಇದಕ್ಕೆ ಮೆಣಸಿನ್ಕಾಯಿ ಅಥವಾ ಖಾರನೂ ಯೂಸ್ ಮಾಡ್ಕೋಬೋದು, ಒಣ ಖಾರನೂ. ನಾನು ಇಲ್ಲಿ ಎರಡು ಕೂಡಿಸಿ ಮಾಡ್ತಾಯಿದ್ದೀನಿ ಇವತ್ತು, ಒಂಥರ ವೆರೈಟಿ ಇರಲಿ ಅಂಥೇಳಿ. ಅಜ್ವೇನ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಎಲ್ಲ ಸೋಸ್ಕೊಂಡಾದ್ಮೇಲೆ, ಯಾಕಂದರೆ ಒಂದೇ ಕಡೆ ಕೂತ್ರೆ ಖಾರ ಉಪ್ಪು ದಪಾಟಿ ಎಲ್ಲ ಕಡೆ ಸರಿಯಾಗಿ ಆಗೋದಿಲ್ಲ, ಅದಕ್ಕೆ ಸೊ ಎಲ್ಲ ಕಡೆ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ, ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ನಲ್ಲ, ಸ್ವಲ್ಪ ಕೆಂಪು ಖಾರನ ಹಾಕ್ಕೋತಾ ಇದ್ದೀನಿ. ಯಾಕಂದರೆ ಎರಡು ಮಿಕ್ಸ್ ಮಾಡಿ ಮಾಡಿದರೆ ಯಾವ ಥರ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇವತ್ತು. ಇವಾಗ ನೋಡಿ, ಬಿಸಿ ನೀರು ಕಾಯಿಸ್ಕೊಂಡು ಹಾಕ್ಕೋಬೇಕು. ಇದಕ್ಕೆ ಸ್ವಲ್ಪನೇ ಹಾಕ್ಕೊಳ್ಳಿ, ನಿಮಗೆ ನೋಡ್ಕೊಳ್ಳಿ. ಇದು ಜಾಸ್ತಿ ದಿನ ಇಟ್ಟಿದ್ರೆ ಹಿಟ್ಟು ಜಿಗಿರುವುದಿರಲ್ಲ, ಅದಕ್ಕೆ ನಾನು ಬಿಸಿ ನೀರು ಹಾಕ್ಕೊಂಡು ಹಾಕೋತಾ ಇದ್ದೀನಿ. ನೀವು ಎರಡು ಮೂರು ದಿನ ಆಗಿದ್ರೆ ಅಷ್ಟು, ಒಂದು ವಾರ ಇದ್ದರೆ ಏನು ಹಾಕೊಳ್ಳಿಲ್ಲ ಅಂದ್ರೆ ನಡಿತೈತಿ, ಸ್ವಲ್ಪ ಹಾಕ್ಕೊಂಡ್ರೂ ನಡಿತೈತಿ. ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಬಿಸಿ ಇರ್ತದಲ್ಲ, ಅದರ ಯಾವುದಾದ್ರು ಒಂದು ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಈ ಥರ ಮಿಕ್ಸ್ ಮಾಡಿಕೊಂಡು ಎಲ್ಲ ಕಡೆ ಅದು ಆಗಬೇಕು. ಮಿಕ್ಸ್ ಆದ ತಕ್ಷಣ ಅದನ್ನು ಕೈಯಲ್ಲಿ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ಆರಿರಬೇಕು, ಏಕೆಂದರೆ ಹಿಟ್ಟಲ್ಲಿ ನೀರು ಬಿಸಿ ನೀರು ಹಾಕೋದ್ರಿಂದ ಬೇಗ ಆರುವುದಿಲ್ಲ ಅದು. ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಅದೇ ಮಿಕ್ಸಿ ಜಾರಿಯಲ್ಲಿ ಎಲ್ಲ ಹಾಕ್ಕೊಂಡಿದ್ನಲ್ಲ ಮಸಾಲೆ ಅದು, ಅದೇ ಇದು ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಅಜ್ವಿನ ಹಾಕ್ಕೊಂಡಿದ್ನಲ್ಲ, ಅದರಲ್ಲೇ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಈಗ ಹಿಟ್ಟಿಗೆ ನೀರು ಹಾಕ್ಕೊಂಡು ಕಲಸ್ಕೊತಾ ಇದ್ದೀನಿ. ಈ ಥರ ಚೆನ್ನಾಗಿ ಕಲಸ್ಕೋಬೇಕು. ಹಿಟ್ಟು ಚೆನ್ನಾಗಿ ಬಂದರೆ ದಪಾಟಿನೂ ಚೆನ್ನಾಗಿ ಬರುತ್ತೆ. ಈ ಥರ ಹಿಟ್ಟು ಭಾಳ ಜಿಗಿ ಆಗಿರೋದ್ರಿಂದ ನಾನು ಸ್ವಲ್ಪ ಮೆತ್ತಗೆ ಮಾಡ್ಕೋತಾ ಇದ್ದೀನಿ ನೀರು ಹಾಕ್ಕೊಂಡು. ನಿಮಗೆ ಯಾವ ಥರ ಕನ್ಸಿಸ್ಟೆನ್ಸಿ ಬೇಕಲ್ಲ ಆ ಥರ ಮಾಡ್ಕೊಳ್ಳಿ. ಒಬ್ಬೊಬ್ಬರಿಗೆ ಒಂದೊಂದು ಥರ ಹಿಟ್ಟು ಬೇಕಾಗುತ್ತೆ. ನಾನು ನನಗೆ ಬೇಕಾಗ ಹೇಗೆ ಬಡಲಿಕ್ಕೆ ರೊಟ್ಟಿ ಬೇಕಾತಲ್ಲ ಆ ಥರ ಮಾಡಿಕೊಂಡು ನಾನು ಮಾಡ್ತಾಯಿದ್ದೀನಿ ಇವತ್ತು ದಪಾಟಿನ. ನೋಡಿ, ಈ ಥರ ಹಿಟ್ಟು ಹಾಕ್ಕೊಂಡು ಇಷ್ಟು ಸಣ್ಣ ಸಣ್ಣ ಉಳಿ ಮಾಡಿಕೊಂಡು ದಪಾಟಿನ ಮಾಡ್ಕೋತಾ ಇದ್ದೀನಿ ನಾನು. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ದಪಾಟಿ ನೋಡಿ ನೀವೇ. ಇದು ನೀವು ಬೇಕಾದರೆ ಟ್ರಿಪ್ಪಿಗೆ ಆದರೂ ಪಿಕ್ನಿ ಪಿಕ್ನಿಕ್ ಎಲ್ಲರೇ ಊರಿಗೆ ಹೋಗುವಾಗ ನೀವು ಮಾಡ್ಕೊಂಡು ಹೋಗಬೇಕು, ನಡಿತೈತಿ. ಇದು ಎರಡು ದಿನ ಇಟ್ಟರು ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಇದು ಎರಡು ದಿವಸ. ಹಾಗೆ ಇದ್ರ ಜೊತೆ ಮೊಸರನ್ನೂ ಇಟ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ.
ಇದನ್ನೆಲ್ಲರೂ ಇಷ್ಟಪಟ್ಟು ತಿಂತಾರೆ ಈ ಥರ ದಪಾಟಿ ಮಾಡಿಕೊಟ್ರೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗಾಗಿದೆ ಅಂತ. ಈ ಥರ ನೋಡಿ, ರೊಟ್ಟಿ ಸೇಮ್ ರೊಟ್ಟಿ ಥರನೇ ಮಾಡ್ಕೊಳ್ಳೋದು. ಅದಕ್ಕೆ ಮೇಲ್ಗಡೆ ಸ್ವಲ್ಪ ಇವಾಗ ನೀರು ಹಚ್ಕೋತಾ ಇದ್ದೀನಿ. ನೀರು ಹಚ್ಕೊಂಡಾದ್ಮೇಲೆ ಇವಾಗ ಒಂದು ಸ್ವಲ್ಪ ಡ್ರೈ ಆದ ತಕ್ಷಣ ಇವಾಗ ವಾಪಸ್ಸು ತಿರುವಿ ಹಾಕ್ಕೋಬೇಕು. ಈ ಥರ ಜಾಸ್ತಿ ಹೊತ್ತು ಬಿಡಬಾರದು, ಯಾಕಂದರೆ ಈ ಕಡೆ ಒಂದು ಸೈಡ ಬಿರುಸಾಗುತ್ತೆ ದಪಾಟಿ. ಅದಕ್ಕೆ ಈ ಥರ ತಿರ್ಕೊಂಡು ಹಾಕೊಂಡಾದ್ಮೇಲೆ ಇನ್ನೊಂದು ಸಲ ತಿರ್ಕೋಬೇಕು. ಇದು ಬೆಂದು ಇನ್ನೂ ಬೆಂದಿಲ್ಲದ ನೀಟಾಗಿ ನೀಟಾಗಿ ದಪಾಟಿ ಬೆಂದ ಮೇಲೆ ಎಣ್ಣೆ ಹಚ್ಕೋಬೇಕು. ಯಾಕಂದರೆ ಎಣ್ಣೆ ಹಚ್ಚಿದ ತಕ್ಷಣ ಅದು ಹಸಿ ಹಸಿ ಇರುತ್ತೆ ಒಳಗಡೆ. ಎಣ್ಣೆ ಹಚ್ಚಿದಾಗನ ಎಣ್ಣೆ ಹಚ್ಚಾದ್ಮೇಲೆ ಅದು ಮೇಲೆ ಬೆಂದ ಬೆಂದ ಥರ ಕಾಣಿಸುತ್ತೆ. ಅದಕ್ಕೆ ಚೆನ್ನಾಗಿ ಬೆಂದ ಮೇಲೆ ಈ ಥರ ಎಣ್ಣೆ ಹಚ್ಕೊಳ್ಳಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ದಪಾಟಿ. ನೀವೇ ದಪಾಟಿ ಅಂದರೂ ತುಂಬ ಟೇಸ್ಟಿಯಾಗಿ ಬಂದಿದ್ದು ನೋಡಿ. ಇದು ಜೋಳ ಕುಟ್ಟಿ ಮಾಡಿರೋದ್ರಿಂದ ದಪಾಟಿ ತುಂಬ ಸ್ಮೂತಾಗಿ ಬರುತ್ತೆ, ಮೆತ್ತಗೆ ಮೆತ್ತಗೆ ಇರುತ್ತೆ ದಪಾಟಿ. ಎರಡು ದಿನ ಇಟ್ಟರು ಏನೂ ಬಿರುಸು ಆಗೋದಿಲ್ಲ, ಇದೇ ಥರ ಸೇಮ್ ಉಳಿಯುತ್ತೆ. ಆ ಥರ ಮಾಡ್ಕೋಬೇಕು. ಇಷ್ಟು ಚೆನ್ನಾಗಿ ಮಾಡಿಟ್ಕೊಂಡ್ರೆ ಏನೂ ಆಗೋದಿಲ್ಲ. ಎಲ್ಲಾದರೂ ಟ್ರಿಪ್ಪಿಗೆ ಹೋಗ್ಬೋದು ಅಂದ್ರೆ ನೀವು ಒಂದಿನ ಮೊದಲಿನ ದಿನವೇ ಮಾಡಿಟ್ಕೊಂಡ್ರು ಏನೂ ಆಗೋದಿಲ್ಲ. ಈ ಥರ ಮಾಡ್ಕೋಬೇಕು ನೋಡಿ. ನಾನು ನಿಮಗೆ ಇಲ್ಲಿ ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ, ಹೀಗೆ ಮಾಡ್ಕೊಳ್ಳಿ. ಅದ್ರ ಜೊತೆ ಮೊಸರು, ಹಿಂಡಿ ಅಥವಾ ಬದ್ನಿಕಾಯಿ ಪಲ್ಯ, ಇಲ್ಲಾಂದರೆ ಕಡಲೆಬೇಳೆ ಪಲ್ಯ ಮಾಡ್ತಾರಲ್ಲ, ಆ ಥರನೂ ಮಾಡ್ಕೋಬೋದು ನೀವು. ನೋಡಿ, ನಾನು ಮತ್ತೆ ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಹೇಗೆ ಆಗಿದೆ ಅಂತ ನೀವು ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ಇಷ್ಟ ಆದರೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಎಲ್ಲ ಬೆಂದಾದಮೇಲೆ ಇದಕ್ಕೆ ಎಣ್ಣೆ ಹಚ್ಕೋತಾ ಇದ್ದೀನಿ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ತೆಗೆದಾದ್ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಈಗ ಎರಡು ದಪಾಟಿ ಆಗ್ಯಾವಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.